ಎಲ್ರಿಗೂ ನಮಸ್ಕಾರ. ನಾವು ಈಗಾಗಲೇ ಸಾರಜನಕ ಅಂದ್ರೆ ಎನ್ ಮತ್ತೆ ರಂಜಕ ಅಂದ್ರೆ ಪಿ ಬಗ್ಗೆ ಮಾತಾಡಿದ್ವಿ. ಇವತ್ತು NPK ಕುಟುಂಬದ ಮೂರನೇ ಸದಸ್ಯ, ಆದರೆ ಎಲ್ಲರಿಗಿಂತ ಬುದ್ಧಿವಂತ ಸದಸ್ಯನಾದ ಪೊಟ್ಯಾಶ್ ಅಂದ್ರೆ ಕೆ ಬಗ್ಗೆ ತಿಳ್ಕೊಳ್ಳೋಣ. ರೈತರು ಸಾಮಾನ್ಯವಾಗಿ ಈ ಗೊಬ್ಬರಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಲ್ಲ, ಆದರೆ ಇದರ ತಾಕತ್ತು ಏನು ಅಂತ ನೋಡೋಣ ಬನ್ನಿ. ಈ ಸ್ಲೈಡ್ನಲ್ಲಿರೋ ಮಾತನ್ನ ಒಮ್ಮೆ ಗಮನವಿಟ್ಟು ಕೇಳಿ, ಇದರಲ್ಲಿ ದೊಡ್ಡ ಅರ್ಥ ಇದೆ. ಹೌದು, ಯೂರಿಯಾ, ಡಿಎಪಿ ಗಿಡವನ್ನ ದಷ್ಟಪುಷ್ಟವಾಗಿ ಬಾಡಿ ಬಿಲ್ಡರ್ ಥರ ಬೆಳೆಸ್ಬೋದು. ಆದರೆ ಕಷ್ಟದ ಸಮಯದಲ್ಲಿ, ಅಂದ್ರೆ ಬರಗಾಲ ಬಂದಾಗ, ರೋಗ ರುಜಿನಗಳು ಬಂದಾಗ ಆ ಗಿಡವನ್ನ ಕಾಪಾಡೋದೇ ಈ ಪೊಟ್ಯಾಶ್. ಅದಕ್ಕೆ ಇದನ್ನ ರೈತನ ಅಸ್ಲಿ ಇನ್ಶೂರೆನ್ಸ್ ಪಾಲಿಸಿ ಅಂತ ಕರೆಯೋದು. ಹಾಗಾದ್ರೆ ಬನ್ನಿ, ಈ ಕೆಂಪು ಗೊಬ್ಬರದ ಸಂಪೂರ್ಣ ಕಥೆಯನ್ನ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಇದನ್ನ ಯಾಕೆ ಎಲ್ಲರೂ ಮರ್ತು ಬಿಡ್ತಾರೆ ಅಂತ ನೋಡೋಣ. ಆಮೇಲೆ ಗಿಡದೊಳಗೆ ಇದು ಮಾಡುವ ಮೂರು ಮುಖ್ಯ ಕೆಲಸಗಳು ಯಾವುವು ಅಂತ ತಿಳ್ಕೊಳ್ಳೋಣ. ನಂತರ ಸ್ವಲ್ಪ ಸೈಂಟಿಫಿಕ್ ಆಗಿ ಇದರ ಮ್ಯಾಜಿಕ್ ಏನು ಅಂತ ನೋಡಿ. ಆಮೇಲೆ ಇದರ ಕೊರತೆಯನ್ನ ಕಂಡಿಡಿಯೋದು ಹೇಗೆ ಮತ್ತು ಕೊನೆಗೆ ಇದು ನಮ್ಮ ಬೆಳೆಗೆ ಹೇಗೆ ಒಂದು ವಿಮೆಯಾಗಿ ಕೆಲಸ ಮಾಡುತ್ತೆ ಅಂತ ನೋಡೋಣ. ಸರಿ, ಹಾಗಿದ್ರೆ ಮೊದಲನೇ ಭಾಗದಿಂದ ಶುರು ಮಾಡೋಣ. NPK ಕುಟುಂಬದಲ್ಲಿ ಎನ್ ಮತ್ತೆ ಪಿಗೆ ಸಿಗುವಷ್ಟು ಪ್ರಾಮುಖ್ಯತೆ ಪಾಪ ಈ ಕೆ ಅಂದ್ರೆ ಪೊಟ್ಯಾಶ್ಗೆ ಸಿಗೋದಿಲ್ಲ. ಆದರೆ ನಾವು ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಸಿಗುವ ಹಾಗೆ ಮಾಡುವ ನಿಜವಾದ ಇನ್ಶೂರೆನ್ಸ್ ಅಂದ್ರೆ ಅದು ಇದೇ ಪೊಟ್ಯಾಶ್. ಇಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ ಗೊತ್ತಾ? ಸಾರಜನಕ ಮತ್ತೆ ರಂಜಕದ ಹಾಗೆ ಪೊಟ್ಯಾಶ್ ಗಿಡದ ಎಲೆ, ಕಾಂಡ, ಬೇರು ಅಂತ ಯಾವುದೇ ಅಂಗದ ಭಾಗ ಆಗೋದಿಲ್ಲ. ಬದಲಿಗೆ ಅದು ಗಿಡದ ರಕ್ತನಾಳಗಳಲ್ಲಿ ಓಡಾಡ್ಕೊಂಡು, ಏಯ್ ಆ ಕೆಲ್ಸ ಸರಿ ಮಾಡೋ, ಈ ಕೆಲ್ಸ ನಿಧಾನ ಮಾಡೋ ಅಂತ ಆರ್ಡರ್ ಮಾಡೋ ಒಬ್ಬ ಸೂಪರ್ವೈಸರ್ ಇದ್ದಾಗೆ. ಈಗ ನಾವು ಈ ವಿಶ್ಲೇಷಣೆಯ ಅತಿ ಮುಖ್ಯವಾದ ಭಾಗಕ್ಕೆ ಬಂದಿದ್ದೀವಿ. ಪೊಟ್ಯಾಶ್ ಗಿಡದೊಳಗೆ ಮಾಡುವ ಮೂರು ಮುಖ್ಯವಾದ ಕೆಲಸಗಳು ಯಾವುವು? ಇದನ್ನ ನಾವು ತುಂಬಾ ಸಿಂಪಲ್ ಆಗಿ ಮೂರು ತಮಾಷೆಯಾದ ಉದಾಹರಣೆಗಳ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇ ಕೆಲಸ ಟ್ರಾಫಿಕ್ ಪೊಲೀಸ್ ತರಹ ನೀರಿನ ನಿರ್ವಹಣೆ ಮಾಡೋದು. ಎರಡನೇದು ಲಾರಿ ಡ್ರೈವರ್ ತರಹ ಆಹಾರವನ್ನ ಸಾಗಿಸೋದು. ಮತ್ತು ಮೂರನೇದು ಗಿಡಕ್ಕೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ತರಹ ರಕ್ಷಣೆ ಕೊಡೋದು. ಹೌದು, ನೀವು ಕೇಳಿದ್ದು ಸರಿನೇ. ಬನ್ನಿ ಒಂದೊಂದಾಗಿ ಇವುಗಳ ಕೆಲಸ ಏನು ಅಂತ ನೋಡೋಣ. ಮೊದಲನೇ ಕೆಲಸ ಟ್ರಾಫಿಕ್ ಪೊಲೀಸ್. ಯೋಚನೆ ಮಾಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಗಿಡದ ಎಲೆಗಳಲ್ಲಿ ಸಾವಿರಾರು ಸಣ್ಣ ಸಣ್ಣ ಬಾಗಿಲುಗಳಿರ್ತವೆ. ಅದರಿಂದ ನೀರು ಆವಿಯಾಗಿ ಹೋಗ್ತಾ ಇರುತ್ತೆ. ಆಗ ಪೊಟ್ಯಾಶ್ ಏನ್ ಮಾಡತ್ತೆ ಗೊತ್ತಾ? ವಿಸಿಲೂದಿ, ಏಯ್ ಎಲ್ಲ ಬಾಗಿಲು ಮುಚ್ಚ್ರೋ, ನೀರು ಖಾಲಿ ಆಗ್ತಿದೆ ಅಂತ ಆರ್ಡರ್ ಮಾಡತ್ತೆ. ತಕ್ಷಣ ಆ ಬಾಗಿಲುಗಳೆಲ್ಲ ಕ್ಲೋಸ್. ಪೊಟ್ಯಾಶ್ ಇಲ್ಲ ಅಂದ್ರೆ ಏನಾಗುತ್ತೆ? ನೀರೆಲ್ಲ ಆವಿಯಾಗಿ ಗಿಡ ಸುಸ್ಪಾಗಿ ಬಾಡಿ ಹೋಗುತ್ತೆ. ಅದಕ್ಕೆ ಬರಗಾಲದಲ್ಲಿ ಗಿಡವನ್ನ ಬದುಕಿಸೋ ಹೀರೋನೇ ಈ ಪೊಟ್ಯಾಶ್. ಎರಡನೇ ಕೆಲ್ಸ ಲಾರಿ ಡ್ರೈವರ್. ಗಿಡದ ಎಲೆಗಳು ಒಂದ್ ರೀತಿ ಅಡುಗೆ ಮನೆ ಇದ್ದ ಹಾಗೆ. ಸೂರ್ಯನ ಬೆಳಕಲ್ಲಿ ಭರ್ಜರಿ ಅಡುಗೆ ಆಗತ್ತೆ. ಆದ್ರೆ ಅಡುಗೆ ಮನೆಯಲ್ಲೇ ಇದ್ರೆ ಹೊಟ್ಟೆ ತುಂಬ್ತಾ? ಇಲ್ಲ ಅಲ್ವಾ? ಆಗ ನಮ್ಮ ಪೊಟ್ಯಾಷನ್ನು ಲಾರಿ ಡ್ರೈವರ್ ಬರ್ತಾನೆ. ಆ ಅಡುಗೆನೆಲ್ಲ ಅಂದ್ರೆ ಸಕ್ಕರೆಯನ್ನ ಲಾರಿಗೆ ಲೋಡ್ ಮಾಡ್ಕೊಂಡು ಎಲ್ಲಿಗೆ ಬೇಕೋ ಅಲ್ಲಿಗೆ, ಅಂದ್ರೆ ಕಾಳಿಗೆ, ಹಣ್ಣಿಗೆ, ಗೆಡ್ಡೆಗೆ ಸಪ್ಲೈ ಮಾಡ್ತಾನೆ. ಇದೇ ಕಾರಣಕ್ಕೆ ಪೊಟ್ಯಾಶ್ ಹಾಕಿದ್ರೆ ಕಾಳು ದಪ್ಪ ಆಗೋದು, ಹಣ್ಣು ಸಕ್ಕರೆ ಥರ ಸಿಹಿ ಬರೋದು. ಇದು ಇಲ್ಲ ಅಂದ್ರೆ ಲಾರಿ ಪಂಕ್ಚರ್ ಆದಾಗೆ ಕಾಳು ಜೊಳ್ಳಾಗೋದು ಗ್ಯಾರಂಟಿ. ಇನ್ನು ಮೂರನೇ ಕೆಲಸ, bodyguard. ಪೊಟ್ಯಾಶ್ ಗಿಡದ ಕಾಂಡ, ಎಲೆ ಎಲ್ಲವನ್ನೂ ಸಿಮೆಂಟ್ ಹಾಕಿ ಕಟ್ಟಿದ ಗೋಡೆ ಥರ ಗಟ್ಟಿ ಮಾಡುತ್ತೆ. ಹಾಗಾದಾಗ ಏನಾಗತ್ತೆ? ಯಾವುದೇ ಕೀಟ ಸುಲಭವಾಗಿ ಕೊರಿಯೋಕ್ಕಾಗಲ್ಲ, ರೋಗಾಣು ಒಳಗೋಗಕ್ಕಾಗಲ್ಲ. ಅಷ್ಟೇ ಅಲ್ಲ, ಜೋರ್ ಗಾಳಿ ಮಳೆ ಬಂದ್ರೆ ಬೆಳೆ ಥೂ ಅಂತ ನೆಲಕ್ಕೆ ಬೀಳಲ್ಲ, ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ. ಅಂದ್ರೆ ಇದು ಗಿಡಕ್ಕೆ ಕೊಡುವ ಸೆಕ್ಯೂರಿಟಿ. ಸರಿ, ಈ ಟ್ರಾಫಿಕ್ ಪೊಲೀಸ್, ಲಾರಿ ಡ್ರೈವರ್ ಕಥೆಯೆಲ್ಲ ಚೆನ್ನಾಗಿದೆ. ಇದರ ಹಿಂದೆ ಇರೋ ಸೈಂಟಿಫಿಕ್ ಕಾರಣ ಏನು ಅಂತ ಸ್ವಲ್ಪ ಸುಲಭವಾಗಿ ತಿಳ್ಕೊಳ್ಳೋಣ ಬನ್ನಿ. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಸಿಂಪಲ್ ಆಗಿದೆ. ನೋಡಿ, ಗಿಡದೊಳಗೆ ನೂರಾರು ಕೆಲಸಗಳು ನಡೀತಿರ್ತವೆ. ಅದನ್ನ ರಾಸಾಯನಿಕ ಕ್ರಿಯೆಗಳು ಅಂತಾರೆ. ಈ ಎಲ್ಲಾ ಕೆಲಸಗಳು ಶುರುವಾಗಬೇಕು ಅಂದ್ರೆ ಒಂದು ಸ್ವಿಚ್ ಬೇಕು ಆನ್ ಮಾಡಕ್ಕೆ. ನಮ್ಮ ಪೊಟ್ಯಾಶ್ ಇದೆಯಲ್ಲ, ಅದೇ ಆ ಸ್ವಿಚ್. ಸುಮಾರು 60ಕ್ಕೂ ಹೆಚ್ಚು ಕೆಲಸಗಳಿಗೆ ಇದೇ ಆನ್ ಬಟನ್. ಇದಿಲ್ಲ ಅಂದ್ರೆ ಗಿಡದ ಇಂಜಿನ್ ಸ್ಟಾರ್ಟೇ ಆಗಲ್ಲ. ಇನ್ನೊಂದು ಉದಾಹರಣೆ, ಒಂದು ಬಲೂನ್ಗೆ ಗಾಳಿ ತುಂಬಿದ್ರೆ ಹೇಗೆ ಉಬ್ಬಿ ಟೈಟಾಗಿರುತ್ತೋ ಅದೇ ರೀತಿ ಗಿಡದ ಒಂದೊಂದು ಜೀವಕೋಶದೊಳಗೂ ನೀರು ತುಂಬಿ ಟೈಟಾಗಿರ್ಬೇಕು. ಆಗ ಗಿಡ ಫ್ರೆಶ್ ಆಗಿ ಗಟ್ಟಿಯಾಗಿ ಕಾಣುತ್ತೆ. ಆ ನೀರಿನ ಪ್ರೆಷರನ್ನು ಮೇಂಟೈನ್ ಮಾಡೋ ಕೆಲಸ ನಮ್ಮ ಪೊಟ್ಯಾಶ್ ಮಾಡುತ್ತೆ. ಇದು ಕಡಿಮೆ ಆದರೆ ಬಲೂನ್ನಿಂದ ಗಾಳಿ ಹೋದಾಗೆ ಗಿಡ ಜೋತ್ ಬೀಳುತ್ತೆ. ಇಷ್ಟೆಲ್ಲ ಸರಿ, ಈಗ ನೇರವಾಗಿ ನಮ್ಮ ಹೊಲದ ವಿಚಾರಕ್ಕೆ ಬರೋಣ. ನಮ್ಮ ಬೆಳೆಗೆ ಪೊಟ್ಯಾಶ್ ಕಮ್ಮಿ ಆಗಿದೆ ಅಂತ ಕಂಡುಹಿಡಿಯೋದು ಹೇಗೆ, ಮತ್ತೆ ಅದನ್ನ ಯಾವ ಟೈಮ್ಗೆ ಕೊಡಬೇಕು ಅನ್ನೋದನ್ನ ನೋಡೋಣ. ನಮ್ಮ ಗಿಡಕ್ಕೆ ಪೊಟ್ಯಾಶ್ ಕಮ್ಮಿ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಇದಕ್ಕೆ ಒಂದು ಪಕ್ಕಾ ಗುರ್ತಿದೆ, ನೆನ್ಪಿಟ್ಕೊಳ್ಳಿ. ಗಿಡದ ಕೆಳಭಾಗದಲ್ಲಿರೋ ಹಳೆ ಎಲೆಗಳನ್ನ ನೋಡಿ. ಅದರ ತುದಿ ಅಂದ್ರೆ ಅಂಚುಗಳು ಯಾರೋ ಬೆಂಕಿ ಕಡ್ಡಿ ಗಿರಿ ಸುಟ್ಟ ಹಾಲೆ ಕಾಣಿಸುತ್ತೆ. ಇಡೀ ಎಲೆ ಹಳದಿ ಆದ್ರೆ ಅದು ಸಾರಜನಕದ ಕೊರತೆ. ಆದ್ರೆ ಬರೀ ಅಂಚುಗಳು ಮಾತ್ರ ಸುಟ್ಟ ಹಾಗಿದ್ರೆ ಅದು 100% ಪೊಟ್ಯಾಶ್ ಕೊರತೆನೆ. ಸರಿ, ಇದನ್ನ ಯಾವಾಗ ಕೊಡ್ಬೇಕು? ಎರಡು ಟೈಮ್ ಬಹಳ ಮುಖ್ಯ. ಒಂದು, ಬೀಜ ಹಾಕುವಾಗ ಅಥವಾ ನಾಟಿ ಮಾಡುವಾಗ್ಲೇ ಕೊಟ್ರೆ ಗಿಡದ ಬೇರು, ಕಾಂಡ ಶುರುವಿನಿಂದಲೇ ಸ್ಟ್ರಾಂಗಾಗಿ ಬೆಳೆಯುತ್ತೆ. ಇನ್ನೊಂದು ಅತ್ಯತಿ ಮುಖ್ಯವಾದ ಸಮಯ ಅಂದ್ರೆ ಹೂ ಬಿಟ್ಟು ಕಾಯಿ ಕಚ್ಚೋ ಟೈಮ್. ಯಾಕಂದ್ರೆ ಆಗ್ಲೇ ಕಾಳು ತುಂಬೋ ಪ್ರೋಸೆಸ್ ನಡೆಯೋದು. ಆ ಟೈಮಲ್ಲಿ ಪೊಟ್ಯಾಶ್ ಕೊಟ್ರೆ ಕಾಳಿನ ತೂಕ ಗ್ಯಾರಂಟಿ ಜಾಸ್ತಿ ಆಗುತ್ತೆ. ಸೊ ಈಗ ಕೊನೆ ಹಂತಕ್ಕೆ ಬಂದಿದ್ದೇವೆ. ಇದೆಲ್ಲವನ್ನೂ ಒಟ್ಟುಗೂಡಿಸಿ ನೋಡಿದರೆ ಪೊಟ್ಯಾಶ್ ಯಾಕೆ ನಮ್ಮ ಬೆಳೆಗೆ ಒಂದು ಬೆಸ್ಟ್ ಇನ್ಶೂರೆನ್ಸ್ ಪಾಲಿಸಿ ಇದ್ದಾಗೆ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಕೊನೆದಾಗಿ ಒಂದೇ ಮಾತಲ್ಲಿ ಹೇಳುವುದಾದ್ರೆ, ಯೂರಿಯಾ ಡಿಎಪಿ ಗಿಡವನ್ನ ಬೆಳೆಸ್ಬೋದು ನಿಜ, ಆದ್ರೆ ಬೆಳೆದ ಬೆಳೆಯನ್ನ ರೋಗದಿಂದ ಬರದಿಂದ ಕಾಪಾಡಿ, ಕಾಳಿಗೆ ತೂಕ ತುಂಬಿಸಿ, ಹಣ್ಣಿಗೆ ಸಿಹಿ ತುಂಬಿಸಿ, ಕೊನೆಗೆ ರೈತನ ಜೇಬಿಗೂ ದುಡ್ಡು ತುಂಬಿಸೋದು ಇದೇ ಪೊಟ್ಯಾಶ್. ಇದನ್ನ ಮರೆಯೋ ಹಾಗೆ ಇಲ್ಲ.
ಸರಿ, ನಾವು ಎನ್, ಪಿ, ಕೆ ಈ ಮೂರು ಬಿಗ್ ಬಾಸ್ಗಳ ಬಗ್ಗೆ ತಿಳ್ಕೊಂಡ್ವಿ. ಆದ್ರೆ ಊಟದಲ್ಲಿ ಉಪ್ಪಿಲ್ಲ ಅಂದ್ರೆ ಹೇಗಿರುತ್ತೆ? ಹಾಗೆ ಗಿಡಕ್ಕೆ ಸ್ವಲ್ಪವೇ ಬೇಕಾಗುವ ಆದರೆ ಅತ್ಯಗತ್ಯವಾಗಿರುವ ಸಣ್ಣ ಪುಟ್ಟ ಪೋಷಕಾಂಶಗಳಿವೆ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತಾರೆ. ಅದರಲ್ಲೂ ಜಿಂಕ್ ಕಡಿಮೆ ಆದ್ರೆ ಬೆಳೆಗೆ ಏನಾಗುತ್ತೆ ಗೊತ್ತಾ? ಇದ್ರ ಬಗ್ಗೆ ಮುಂದಿನ ಸಲ ಮಾತಾಡೋಣ.